ನನಗೇನ್ ಸ್ವಾರ್ಥ ಇಲ್ಲ ಕನಕ, ನಾವಿಬ್ರು ಸೇರ್ಕೊಂಡು ನಮ್ ಸಂಕ್ರನ್ ನೋಡ್ಕೊಳ್ಳುಮ. ಆಗ್ಲೇ ನೀನೇ ಹೇಳ್ದಲ್ಲ ಯಶೋದೆ ದೇವಕಿ ಹಂಗೆ ಅಂತ, ಹಂಗೆ ಇದ್ಬಿಡುಮ ಎಲ್ರು ಖುಷಿ ಖುಷಿಯಾಗಿ.
ಗೌರಿ, ಇನ್ ಮುಂದೆ ಗುಂಡನ್ ಜವಾಬ್ದಾರಿ ನಿಂದೆ. ನೀನು ಅವನನ್ನ ಚೆನ್ನಾಗಿ ನೋಡ್ಕೋಬೇಕು.
ಅತ್ತೆ, ಗುಂಡನ್ ನೋಡ್ಕೊಳ್ಳೋಕೆ ಸುನಂದ ಅಕ್ಕ ಇದಾರಲ್ಲ, ನೀವು ಅವನ ಜವಾಬ್ದಾರಿನ ನನಗೆ ಯಾಕೆ ವಹಿಸ್ತಾ ಇದ್ದೀರಾ?
ಹೇಳ್ಬೇಕು ಅನ್ಸ್ತು, ಹೇಳ್ದೆ. ಸುನಂದ, ನೀನು ತುಂಬಾ ಪುಣ್ಯ ಮಾಡಿದ್ಯಾ, ಅದಕ್ಕೆ ದೇವರಿಗೆ ನೀನು ಅಂದ್ರೆ ತುಂಬಾ ಇಷ್ಟ.
ಅಥವಾ ಏನ್ ಹೇಳ್ತಾ ಇದ್ದೀರಾ ನೀವು? ನಂಗೆ ಅರ್ಥ ಆಯ್ತಿಲ್ಲ.
ಎಲ್ಲ ಅರ್ಥ ಆಗೋ ಟೈಮ್ಗೆ ಅರ್ಥ ಆಗತ್ತೆ.
ಈ ದಿವ್ಸ ಈ ಮನ್ಯಾಗ ಬರೀ ದುಃಖನೇ ನೋಡ್ತಾ ಇದ್ದೆ, ಈಗ ಸಂತೋಷ ನೋಡಿ ನಂಗೆ ಸಿಯಾನೆ ಖುಷಿ ಆಯ್ತಾ ಇದೆ.
ಫೈನಲಿ ಈ ಮನೇಲಿ ಇದ್ದಿದ್ದ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು ದೂರ ಆಯ್ತು, ಎಲ್ರ ಮುಖದಲ್ಲೂ ನಗು ಮೂಡ್ತು. ಇನ್ನು ನೀವು MLA ಆಗ್ಬಿಟ್ರೆ ಈ ಮನೇಲಿರೋ ಖುಷಿಗೆ ಕಂಟ್ರೋಲೇ ಇರಲ್ಲ, ಅಷ್ಟು ಖುಷಿಯಾಗಿರ್ತೀವಿ ಎಲ್ರು. ಅಲ್ವಾ ಅಕ್ಕ? ಅಲ್ವಾ ಅತ್ತೆ?
ಹೌದು ಗೌರವ.
ಹೌದು ಕಣವ, ಇನ್ಮ್ಯಾಕ್ ಈ ಮನೇಲಿ ಬರೀ ಖುಷಿನೇಯ.
ಒಂದು ಮನೆ ಅಂದ್ರೆ ಹಾಗೆ ಪಾರ್ವತಿ, ಮನೆಯಲ್ಲಿ ಹೆಣ್ಣಿನ ಪಾತ್ರ ತುಂಬಾ ದೊಡ್ಡದಾಗಿರತ್ತೆ. ಏನೇ ಮಾಡಿದ್ರು ಎಲ್ಲದಕ್ಕೂ ಅವಳೇ ಜವಾಬ್ದಾರಿ ಆಗಿರ್ತಾಳೆ. ಹಾಗಾಗಿ ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಒಗ್ಗಟ್ಟಾಗಿರ್ಬೇಕು. ಆಗ ಮಾತ್ರ ಒಂದು ಮನೆ ನಂದಗೋಕುಲವಾಗಿರುತ್ತೆ.
ಗುಡ್ ಮಾರ್ನಿಂಗ್ ಪುಟಾಣಿ. ಅರೆ ಏನಿದು, ಇನ್ನು ರೆಡಿ ಆಗಿಲ್ವಾ ನೀನು? ಜಡೆ ಹಾಕೊಂಡಿಲ್ಲ?
ಮಮ್ಮಿ, ಇವತ್ತು ನಂಗೆ ತಲೆ ಬಾಚ್ಕೋತ್ಯಾ?
ತಲೆ ಹೇಗ್ ಬಾಚ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದೀನಲ್ಲ ಪುಟಾಣಿ, ನೀನೇ ಬಾಚ್ಕೋ.
ಹೇಳ್ಕೊಟ್ಟಿದ್ಯಾ? ಆದ್ರೆ ಇವತ್ತೊಂದಿನ ನೀನೇ ಬಾಚ್ಕೋತ್ಯಾ?
ಹಾಗಲ್ಲ ಪುಟಾಣಿ, ಇವತ್ ನಾನು ನಿಂಗೆ ಬಾಚಿದ್ರೆ ಮತ್ತೆ ನಾಳೆ ಕೇಳ್ತೀಯ, ಆಗ ಮತ್ತೆ ನಾಳೆ ನಿಂಗೆ ಬಾಚ್ಬೇಕಾಗತ್ತೆ. ನಾನು ನಿಂಗೇನು ಹೇಳ್ಕೊಟ್ಟಿರೋದು? ನಾನು ಮನೇಲಿದ್ರು ಇಲ್ಲದೆ ಇದ್ರು ನೀನೇ ರೆಡಿಯಾಗಿ ಹೋಗ್ಬೇಕು ಅಂತ ತಾನೇ?
Rules are rules, rules break ಮಾಡಬಾರ್ದು. ಗೋ ಗೋ ಗೋ, ಲೇಟ್ ಆಗ್ತಿದೆ, ಹೋಗಿ ರೆಡಿ ಆಗು, ಹೋಗು. Get up.
ಪುಟ್ಟ, ಅಮ್ಮ ಬ್ಯುಸಿ ಇದ್ದಂಗಿದ್ದಾರೆ, ನಾನು ಬಾಚ್ಕೊಡ್ತೀನಿ ಬಾ.
ಸರೋಜಮ್ಮ, ನಿಮಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ನಾನು ಯಾವಾಗ ಹೇಳ್ದೆ ನಾನು ತುಂಬಾ ಬ್ಯುಸಿ ಇದ್ದೀನಿ ಅಂತ? ನನ್ನ ಮಗಳಿಗೆ ಡಿಸಿಪ್ಲಿನ್ ಕಲ್ಸೋವಾಗ ದಯವಿಟ್ಟು ಅಡ್ಡ ಬರಬೇಡಿ.
ಸಾರಿ ಮಮ್ಮಿ. ಪಾಪ ಸರೋಜಮ್ಮಂಗೇನು ಹೇಳ್ಬೇಡ. It's okay, ನಾನೇ ಬಾಚ್ಕೋತೀನಿ.
ಗುಡ್ ಗರ್ಲ್, ಆಲ್ರೆಡಿ ಲೇಟ್ ಆಗಿದೆ ಸ್ಕೂಲ್ಗೆ, ಹೋಗಿ ಬೇಗ ರೆಡಿ ಆಗು. ಸರೋಜಮ್ಮ, ನಾನು ಹಾಗೆ ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡಿ. ಇವತ್ತು ಅವಳು ಹೇಳಿದ್ದನ್ನು ಮಾಡಿದ್ರೆ ನಾಳೆ ಮತ್ತೆ ಕೇಳ್ತಾಳೆ. ಅವಳಿಗೇನು ಡಿಸಿಪ್ಲಿನ್ ಕಲ್ಸಿದಿನೋ ಅದನ್ನು ಮರ್ತು ಹೋಗ್ತಾಳೆ. ಆಮೇಲೆ ಇಷ್ಟು ವರ್ಷ ಕಲ್ತಿದ್ದನ್ನು ಮರಿತಾಳೆ. ಬೇಡ ಸರೋಜಮ್ಮ, ಅವಳು ಹೇಗೆ ಬೆಳೀತಿದ್ದಾಳೋ ಹಾಗೆ ಬೆಳೆಯೋದಕ್ಕೆ ಬಿಡಿ. ಊರು ಬದಲಾಗಿದೆ, ಮಾಡೋ ಕೆಲ್ಸಗಳನ್ನ ಬದಲು ಮಾಡಬಾರ್ದು.
ಅಪರೂಪಕ್ಕೆ ಮಗು ಬಾಚ್ಕೊಡಿ ಅಂತ ಕೇಳಿದ್ಲಲ್ವಾ, ಅದಕ್ಕೆ ಅಮ್ಮ.
ಇವತ್ತು ತಿಂಡಿ ಏನು ಮಾಡಿದ್ದೀರಾ?
ಅಮ್ಮ, ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ, ಪಲಾವ್ ಮಾಡಿದ್ದೀನಿ ಅಮ್ಮ.
ಮತ್ತು ಇನ್ನೊಂದು ಟೆಸ್ಟ್ ಇದೆಯಲ್ಲ ಹರಿ, ನಿನಗೆ ಕೇಸರಿ ಬಾತ್ ಅಂದರೆ ತುಂಬ ಇಷ್ಟ ಅಲ್ವಾ? ಅದಕ್ಕೆ ಕಳಿಸ್ಕೊಡ್ತಿದ್ದೀನಿ. ಆದರೆ ನಾನು ಕಳಿಸ್ಕೊಟ್ಟಿದ್ದು ಅಂತ ನಿನಗೆ ಗೊತ್ತಾಗಲ್ಲ. ನೋಡೋಣ ಏನು ಮಾಡ್ತೀಯಾ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇತ್ತೀಚೆಗೆ ಆ ಕಡೆ ಗಾಳಿ ಬೇರೆ ಸೋಕಿದೆಯಲ್ಲ, ಏನು ಬದಲಾವಣೆ ಆಗಿದೆ ಅದು ನೋಡೇ ಬಿಡೋಣ. ಆ ಗಾಳಿ ಎಷ್ಟು ಆಟ ಆಡ್ಸತ್ತೋ ನಾನು ನೋಡ್ತೀನಿ.
ಆಹಾ, ಘಮ ಘಮ ಅಂತ ಐತಲ್ಲ ಪಂಕಜ್ ಅವರೇ, ಬೇಗ ಬಡಿಸಿ, ಇಲ್ಲಾಂದ್ರೆ ಪಾತ್ರೆ ಪೂರ್ತಿ ನಾನೇ ಖಾಲಿ ಮಾಡ್ಬಿಡ್ತೀನಿ.
ಅಯ್ಯೋ ಅಣ್ಣ, ಹಂಗೆಲ್ಲ ಮಾಡ್ಗಿಡ್ಬಿಟ್ಟಿರಿ. ಇಲ್ಲಿರೋದೆಲ್ಲ ನೀವು ಖಾಲಿ ಮಾಡ್ಬಿಟ್ರೆ ಗುಂಡ ಬಂದ್ಬಿಟ್ಟು ಆಮೇಲೆ ನಮ್ಮನ್ ತಿಂದ್ಬಿಡ್ತಾನೆ ಅಷ್ಟೇ.
ನಿಮ್ಮನ್ನೇನೋ ಒಂದು ವಿಷಯ ಕೇಳಬೇಕು. ನಿಮ್ಮ ತಾಯಿಗೇನಾದ್ರೂ ದಿವ್ಯಶಕ್ತಿ ಇದೆಯಾ?
ಯಾಕೆ ಬ್ರದರ್ ಹಿಂಗೆ ಕೇಳ್ತಾ ಇದ್ದೀರಾ?
ಏನೂ ಇಲ್ಲ, ನಾನೇನು ಅವ್ರಿಗೆ ಹೇಳಲೇ ಇಲ್ಲ. ನನ್ನ ಮುಖ ನೋಡಿದ ತಕ್ಷಣ ನನ್ನ ಜಾತಕನೇ ಹೇಳ್ಬಿಟ್ರು.
ನನಗೂ ಗೊತ್ತಿಲ್ಲ. ಹಿಮಾಲಯಕ್ಕೆ ಹೋಗಿ ಬಂದ ಮೇಲೆ ಆ ಶಕ್ತಿ ಬಂದಿದ್ರು ಬಂದಿರ್ಬೋದು.
ಪಾರು, ನನ್ಗೊಂದು ಡೌಟು.
ಸುಸುರ್ಬತಿ, ಯಾವ ವಿಷಯಕ್ಕೆ ಡೌಟು? ಓದೋ ವಿಷಯ ಅಲ್ಲ ತಾನೆ?
ಅಯ್ಯೋ ಇಲ್ಲ ಆಂಟಿ, ನನ್ನ ವಿಷಯನೇ.
ನಿನ್ ವಿಷಯನಾ? ಏನವ ಅದು?
ಏನ್ ಕಂದ ಅದು?
ನಾನು ನೈಟ್ ಮಲ್ಗೋವಾಗ ನಿಮ್ಮಿಬ್ರು ಪಕ್ಕದಲ್ಲಿ ಮಲ್ಗಿರ್ತೀನಿ. ಬೆಳಗ್ಗೆ ಎದ್ದು ನೋಡಿದಾಗ ಗುಂಡೋನ್ ಪಕ್ಕ ಇರ್ತೀನಿ. ಅದೇಗೆ ಅಂತ.
ಅಕ್ಕವ ನೀರು.
ಯಾಕೆಲ್ರು ಹಿಂಗ್ ನಗ್ತಾ ಇದ್ದೀರಾ? ನನ್ಗೆ ನಿದ್ದೆಲಿ ನಡೆಯೋ ಕಾಯಿಲೆ ಇದೆ ಅಂತ ಭಯ ಆಗ್ತಿದೆ.
ಭುವಿ, ಹಂಗೆಲ್ಲ ಕಾಯಿಲೆ ಗೀಲೆ ಅಂತೆಲ್ಲ ಮಾತಾಡಬಾರ್ದು ಕಣವ.
ಕಂದ, ಹಾಗೆಲ್ಲ ಮಾತಾಡ್ಬಾರ್ದು, ಸುಮ್ನೆ ಇರು.
ಯಾಕೆ ಮಾತಾಡ್ಬಾರ್ದು? ಫ್ಯಾಮಿಲಿ ಜೊತೆಗೆ ನನ್ನ ನೋವನ್ನ ಹೇಳ್ಕೊಳ್ಳೋದೇ ತಪ್ಪಾ? ನೀನೇ ಹೇಳು, ರಾತ್ರಿ ನಿನ್ ಜೊತೆ ಮಲ್ಗಿರ್ತೀನಿ, ಬೆಳಗ್ಗೆ ಬೇರೆ ಕಡೆ ಇದ್ರೆ ಶಾಕ್ ಆಗಲ್ವಾ? ಅಮ್ಮ ನೀನಾದ್ರೂ ಹೇಳಮ್ಮ, ನಂಗೆ ಲಾಜಿಕ್ಕೇ ಅರ್ಥ ಆಗ್ತಿಲ್ಲ.
ಗೌರಿ, ಮಗ ಕೇಳ್ತೈತಲ್ಲ, ಉತ್ತರ ಕೊಡವ. ಸಂಕ್ರ, ನೀನಾರು ಕೊಡ್ಲಾ?
ಗೌರವ, ಭೂಮಿ ಕೇಳ್ತೋಳಲ್ಲ, ಉತ್ತರ ಕೊಡು.
ಹಲೋ ಹಲೋ, ಎಲ್ಲ ತಯಾರಾಗದೆ ಅಲ್ಲ? ಬಂದಿದ್ದೀರಾ ತಾನೇ ಎಲ್ರು? ಹಾ, ಫ್ಲೆಕ್ಸು ಬ್ಯಾನರು ಎಲ್ಲ ತಂದ್ಬಿಟ್ಟಿದ್ದೀರಾ? ಸರಿ ಸರಿ, ಬಂದೆ ಬಂದೆ, ಈಗಲೇ ಹೊರಟೆ.
ಏನ್ ಜೋಗಿ ಅವ್ರಿ ಅದು?
ಅಯ್ಯೋ, ಇದು ಎಲೆಕ್ಷನ್ ಕ್ಯಾಂಪೇನ್ಗೆ ಅಂತ ಬ್ಯಾನರು ಫ್ಲೆಕ್ಸ್ಗಳನ್ನೆಲ್ಲ ಹೊಡ್ಸಿದ್ನಲ್ಲ, ಎಲ್ಲ ಬಂದ್ಬಿಡೋದಂತೆ. ನಾನು ಅರ್ಜೆಂಟಾಗಿ ಹೋಗ್ಬೇಕು. ಬಾಯ್ ಬಾಯ್ ಎಲ್ರಿಗೂ ಬಾಯ್.
ಬೋಲೆ
ಸಂಕಟ ಹೇಳೋಣ, ನಾವು ಬರ್ತೀವಿ.
ಬೋಲೆ ಅವನೇ ಕಳ್ಳನ್ ಮಗ.
ಓಕೆ, ನಾನು ಡ್ಯೂಟಿಗೆ ಹೋಗೋ ಟೈಮ್ ಆಯಿತು. ಬಾಯ್ ಎವ್ರಿಬಡಿ, ಸಿ you ಎಲ್ಲರಿಗೂ.
ಅಮ್ಮ, ಕೇಸರಿ ಬಾತ್ ಕೇಳಿದ್ರಿ.
ಅರೆ, ತಟ್ಟೆಗೆ ಹಾಕೊಂಡು ಬಂದ್ಬಿಟ್ರಾ?
ಹಾ.
ಒಂದು ಕೆಲಸ ಮಾಡಿ, ಬಾಕ್ಸಿಗೆ ಹಾಕೊಂಡು ಬನ್ನಿ.
ಇವರು ಯಾರಿಗೋಸ್ಕರ ಬಾಕ್ಸ್ಗೆ ಹಾಕ್ಸ್ತಿದ್ದಾರೆ? ಏನು ಅರ್ಥನೇ ಆಗ್ತಿಲ್ವಲ್ಲ. ಏನಾದ್ರೂ ಆಗಿರ್ಲಿ, ಕೇಳಿದರೆ ಹಾಕ್ಕೊಡೋದು ನನ್ನ ಕೆಲಸ, ಹಾಕ್ಕೊಡ್ತೀನಿ.
ಏನು ಯೋಚನೆ ಮಾಡ್ತಿದ್ದೀರಾ? ರಾತ್ರಿ ನನ್ನಿಂದ ನಿಮ್ಮ ನಿದ್ದೆ ಡಿಸ್ಟರ್ಬ್ ಆಯ್ತಲ್ವ? ಏನು ಮಾಡಲಿ, ನಿಮ್ಮನ್ನು ನೋಡಿದಾಗಿಂದ ನನ್ನ ನಿದ್ದೆನೂ ತುಂಬ ಡಿಸ್ಟರ್ಬ್ ಆಗಿದೆ. ನನಗೆ ನಿಮ್ಮನ್ನು ಡಿಸ್ಟರ್ಬ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ. Because ಆ ಟೈಮಲ್ಲಿ ನೀವು ನನ್ನನ್ನು ನೆನ್ಪು ಮಾಡ್ಕೋತಾ ಇರ್ತೀರ. ಸೊ ಇನ್ನು ಮುಂದೆ 24/7 ನಾನು ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಿರ್ತೀನಿ. Happy disturbed day, lots of love, ನಿಮ್ಮ ಫ್ಯಾನ್.
ಅಮ್ಮ, ಬಾಕ್ಸ್ಗೆ ಹಾಕಿದ್ದೀನಿ ಕೇಸರಿ ಬಾತ್.
ಓಕೆ ಸರೋಜಮ್ಮ, ಸಾಲ್ಟ್ ತಗೊಂಡು ಬನ್ನಿ.
ಸಾಲ್ಟಾ?
ಉಪ್ಪು.
ಅಮ್ಮ, ಕೇಸರಿ ಬಾತ್ಗೆ.
ನಾನು ಹೇಳೋದು ಕೇಳಿ ಬ್ರದರ್, ನಾನು ಸಿವಿಲ್ ಡ್ರೆಸ್ ಅಲ್ಲಿ ಇದ್ರೆ ಹೇಗೋ ಮ್ಯಾನೇಜ್ ಮಾಡ್ಬೋದಿತ್ತು, ಆದ್ರೆ ನಾನು ಈಗ ಯೂನಿಫಾರ್ಮ್ ಅಲ್ಲಿ ಇದ್ದೀನಿ. ಯೂನಿಫಾರ್ಮ್ ಅಲ್ಲಿ ನಾನು ಹೀಗೆ ನಿಮ್ ಜೊತೆ ಸುತ್ತಿದ್ರೆ ಜನ ಏನ್ ಅನ್ಕೋತಾರೆ ಗೊತ್ತಾ? SP Harishchandra Bhairadevi ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಸುಮ್ಮನೆ ರೂಮರ್ ಹಬ್ಬಿಸ್ಬಿಡ್ತಾರೆ. ನಾನು ಹೇಳೋದ್ ಕೇಳಿ, ನೀವು ಇಲ್ಲಿಂದ ಹೋಗಿ, ನಾನು ಹೇಗೋ ಡಿಪಾರ್ಟ್ಮೆಂಟ್ ಗಾಡಿ ತರ್ಸ್ಕೊಂಡು ಹೋಗ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ, ಸರಿನಾ?
ನೀವು ಒಂದ್ ವೇಳೆ ಬರೀ SP Harishchandra ಆಗಿದ್ದಿದ್ರೆ ನಾನು ನಿಮ್ ತಂಟೆಗೆ ಬರ್ತಾ ಇರ್ಲಿಲ್ಲ. ನಿಮ್ ಪಾಡಿಗೆ ನೀವು ಹೋಗಿ ಅಂತ ಬಿಟ್ಬಿಡ್ತಾ ಇದ್ದೆ. ಆದ್ರೆ ನೀವೀಗ ನಮ್ಮ ಮನೆ ಮಗ, ನಮ್ಮ ಮನೆ ಮಗನ್ನ ಹೆಂಗಂದ್ರಂಗ್ ಹೋಗು ಅಂತ ಬಿಟ್ಬಿಡಕ್ಕಾಯ್ತದ ಹೇಳಿ?
Thank you so much brother. ನನ್ನನ್ನು ನಿಮ್ಮ ಮನೆ ಮಗನ ಥರ ಟ್ರೀಟ್ ಮಾಡ್ತಾ ಇದ್ದೀರಾ, ಸಾರ್ಥಕ ಆಯ್ತು. ನಿಮ್ಮ ಈ ಪ್ರೀತಿ ವಿಶ್ವಾಸನ ನಾನು ಯಾವತ್ತೂ ಮರೆಯೋದಿಲ್ಲ.
ಅಯ್ಯೋ, ಇದರಲ್ಲಿ ಹೆಚ್ಚಿಗೆತನ ಏನ್ ಬಂತು ಬ್ರದರ್? ನೀವು ಬ್ರದರ್ ಅಂತ ಕರೆದಿದ ತಕ್ಷಣ ನೀವು ನಮ್ಮ ಮನೆ ನಮ್ಮ ಮನ್ಸಿನಲ್ಲಿ ತುಂಬೋಗಾಯ್ತು.
ಸರಿ ಬ್ರದರ್, ಬಾಯ್ ಬಾಯ್ ಕೋಳಿ, ಬಾಯ್ ಚುರ್ಮುರಿ.
SP sir, ನಿಮಗೆ ಪಾರ್ಸಲ್ ಬಂದಿದೆ.
ನನಗ?
ಹೌದು ಸರ್.